ಹಲೋ ಎಲ್ರಿಗೂ good morning, welcome and welcome back to ನನ್ನ ಇವತ್ತಿನ ಡೈಲಿ ವ್ಲಾಗ್. ಸೊ ಇವತ್ತು ಫ್ರೈಡೇ ವ್ಲಾಗ್ನ ಶೂಟ್ ಮಾಡ್ತಾ ಇರೋದು. ಟೈಮ್ ಬಂದು ಆಲ್ರೆಡಿ ಸೆವೆನ್ ಓ ಕ್ಲಾಕ್ ಆಗ್ತದೆ. ಸೊ ಜೊತೆಗೆ ನನಗೆ ಸ್ವಲ್ಪ ಐಟಮ್ಸ್ ಎಲ್ಲ ಖಾಲಿ ಆಗಿತ್ತು. ಪ ಇನ್ನು ಟೊಮೆಟೊ ಬಾತ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ ಫಾರ್ ಲಂಚ್ಗೆ ಅಂತ ಹೇಳ್ಬಿಟ್ಟು, ಬಟ್ ಎಲ್ಲಿ ಟೊಮೆಟೊಸ್ ಎಲ್ಲ ಸ್ವಲ್ಪನೇ ಇದೆ, ಸಾಕಾಗಲ್ಲ ಅಂದ್ಬಿಟ್ಟು ಮಾಡಲಿಲ್ಲ. ಸೊ ಇವಾಗ ಉಪ್ಪಿಟ್ಟನ್ನ ಬ್ರೇಕ್ಫಾಸ್ಟ್ಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಆ್ಯಂಡ್ ಯಾರೋ ಒಬ್ರು ಕಮೆಂಟ್ ಹಾಕಿರು, ಅಕ್ಕ ಪುಳಿಯೋಗರೆ ಮಾಡ್ತಿದ್ದೆ, ನಿಮ್ಮ ನಿಮ್ಮದು ವ್ಲಾಗ್ ನಾನು ನೋಡ್ಬಿಟ್ಟು ಉಪ್ಪಿಟ್ಟನ್ನ ಮಾಡ್ತಾ ಇದ್ದೀನಿ ಅಂತ. ಸೊ ಕ್ಯೂಟ್ ಆಯಿತಾ, ಸಿಕ್ಕಾಪಟ್ಟೆ ಖುಷಿ ಆಯ್ತು ಅದು ನೋಡ್ಬಿಟ್ಟು ನನಗೆ. ಸೊ ಯಾ ಇದು ಬ್ರೇಕ್ಫಾಸ್ಟ್ಗೆ ಉಪ್ಪಿಟ್ಟನ್ನ ರೆಡಿ ಮಾಡ್ಕೋತಾ ಇದ್ದೀನಿ. ಮಧ್ಯಾಹ್ನ ಊಟ ಆಚೆನೆ ಎಲ್ಲಾರು ತಿನ್ಕೊಳ್ಳೋಣ ಅಂತ I decided. So ಬನ್ನಿ ಇವಾಗ ರೆಡಿ ಮಾಡುವ. ಸೊ ಟೈಮ್ ಆಗಿದೆ, ಇವಾಗ ನೀರೆಲ್ಲ ಕುಡ್ದಿದ್ದಾಯಿತು. ಸ್ವಲ್ಪ ಐಟಮ್ಸ್ ಎಲ್ಲ ಆರ್ಡ್ರ್ ಮಾಡಿದ್ದೀನಿ ಝೆಪ್ಟೋಯಿಂದ. ಅದು ಬಂದ ತಕ್ಷಣ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಏನೆಲ್ಲ ಆರ್ಡ್ರ್ ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು. Yeah, let's begin. Have a very very good day ನಿಮ್ಮೆಲ್ರಿಗೂ ಕೂಡ. ಆ್ಯಂಡ್ ಯಾ ಆ್ಯಂಡ್ ಇವತ್ತು ಮರಿಬೇಡಿ, ಇವತ್ತು ಫ್ರೈಡೇ ಅಥವಾ ನೆಕ್ಸ್ಟ್ ಫ್ರೈಡೇಗೆ ಏನಾದ್ರು ಈ ವ್ಲಾಗ್ನ ನೀವು ನೋಡಿದ್ರೆ don't forget that ಇವತ್ತು ಲಕ್ಷ್ಮಿ ಬರೋ ದಿವಸ ಅಂತ ಹೇಳ್ತಾರಲ್ವ. ಸೊ ಹಾಗಾಗಿ ಶ್ರೀಂ ಬ್ರಿಜಿ ಶ್ರೀಂ ಬ್ರಿಜಿ ಅನ್ನೋದನ್ನ ಹೇಳ್ಕೊಳ್ತಾ ಇರಿ ಆದಷ್ಟು ಸಲ, ಅಥವಾ ಫೋನಲ್ಲಿ ಹಾಕೊಂಡು ಕೇಳಿಸ್ಕೊತಾ ಇರಿ. ಸೊ ದೊಡ್ಡ ದುಡ್ಡು ಬರಲಿ ನಿಮ್ಮೆಲ್ರಿಗೂ ಕೂಡ ಅಂತ ವಿಶ್ ಮಾಡ್ತೀನಿ ನಾನು. ಯಾ ಸೊ ಉಪ್ಪಿಟ್ಟಿಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಒಗ್ಗರಣೆಗೆ ಹಾಕ್ಕೊಂಡು ಸ್ವಲ್ಪ ಹೆಸರು ಕಾಳು, ಹೆಸರು ಬೇಳೆ, ಕಡಲೆಬೇಳೆ ಆ್ಯಂಡ್ ಕರಿಬೇವು, ಆನಿಯನ್ಸ್ ಆ್ಯಂಡ್ ಚಿಲ್ಲಿ ಇಷ್ಟನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಆಲ್ರೆಡಿ ರವೆನ ಹುರಿದು ಇಟ್ಕೊಂಡಿದ್ದೀನಿ ಸೈಡಲ್ಲಿ. ಸೊ ನೆನ್ನೆ ಏನಾಯ್ತು ಅಂದ್ರೆ ಗೊತ್ತಿಲ್ಲ, ನಂಗೆ ನಿಜ ದೃಷ್ಟಿ ಆಗ್ಬಿಟ್ಟಿದ್ದಾಯ್ತಾ. ನೆನ್ನೆ ಒಂದು ಒಂದು ಫಂಕ್ಷನ್ಗೆ ಹಾಕೊಂಡು ಹೋಗೋ ಥರ ಬಟ್ಟೆನ ಆಫೀಸ್ಗೆ ಹಾಕೊಂಡು ಹೋಗಿದ್ದೆ. ಆ್ಯಂಡ್ ಏನೋ ಒಂಥರ ದೃಷ್ಟಿಯಾಗಿ ನಂಗೆ ತುಂಬ ಬಾಡಿ ಪೇನ್ಸ್ ಆಗ್ತಿತ್ತು. ಆ್ಯಂಡ್ ನಂಗೆ ನಡೆಯೋಷ್ಟು ಶಕ್ತಿ ಇರಲಿಲ್ಲ, ಸಿಕ್ಕಾಪಟ್ಟೆ ಟಯರ್ಡ್ ಅನಿಸ್ತಿತ್ತು. I can feel it ಆಯ್ತಾ, ನನಗೇನೋ ಒಂಥರ ದೃಷ್ಟಿ ಆಗಿದೆಯೋ ಸಮಥಿಂಗ್ ಆ ಥರದ್ದೆಲ್ಲ ಫೀಲ್ ಆಗ್ತಾ ಇತ್ತು. ಬೆಳಗ್ಗೆನೂ ಆಟೋದಲ್ಲೇ ಹೋಗಿದ್ದೆ ನೆನ್ನೆ, ಬರ್ಬೇಕಾದ್ರೆ ಆಟೋನೇ ಬುಕ್ ಮಾಡ್ಕೊಂಬಂದೆ because ನಂಗೆ ನಡೆಯೋಷ್ಟು ಪೇಷನ್ಸ್ ಸ್ವಲ್ಪನೂ ಇರಲಿಲ್ಲ. ಆ್ಯಂಡ್ then ಮನೆಗೆ ಬಂದು ಒಂಬತ್ತು ಮುಕ್ಕಾಲಿಗೆಲ್ಲ ಮಲ್ಕೊಂಬಿಟ್ಟೆ. ಬೆಳಗ್ಗೆ ಐದು ಐವತ್ತೈದಕ್ಕೆ ಎಚ್ಚರ ಆಗಿದೆ ನನಗೆ. ಸೊ ಹಂಗಾಗಿದೆ ನನ್ನ ಕತೆ ನೆನ್ನೆ. ನಿಜ ಹೇಳ್ತಾರೆ ದೃಷ್ಟಿ ಆಗೋದು ನಿಜ ಅಂತ. ಸ್ಕೂಲ್ ಟೈಮಲ್ಲಿ ಇದ್ದಾಗೆಲ್ಲ ಹೆಂಗಂದ್ರೆ ಸ್ಟೇಜ್ ಮೇಲೆ ಏನೋ ಡ್ಯಾನ್ಸ್ ಎಲ್ಲ ಮಾಡ್ಬಿಟ್ಟು ಬಂದಾಗ ದೃಷ್ಟಿ ಆಗ್ಬಿಡ್ತೈತೆ, ಮನೇಲೇ ದೃಷ್ಟಿ ತೆಗಿಯೋರಾಯ್ತು ಅವಾಗೆಲ್ಲ. ಕಂಪಲ್ಸರಿ ತೆಗಿಲೇಬೇಕು ನನಗಂತೂ. ಸೊ ದೃಷ್ಟಿ ತಕ್ಕೊಳ್ಳೋಣ ಅನ್ಕೊಂಡೆ, ಬಟ್ I was like ಊಟನ ಆಚೆನ ಆರ್ಡ್ರ್ ಮಾಡ್ಕೊಂಡು ತಿಂದು ನೈಟು. ಆಮೇಲೆ ಸ್ವಲ್ಪ ಪೂಜೆ ಎಲ್ಲ ಮಾಡಬೇಕಾಗಿತ್ತು, ಯಾಕಂದ್ರೆ ನೆನ್ನೆ ಥರ್ಸ್ಡೇ, ನಿನ್ನೆ ಬೆಳಗ್ಗೆ ಮಾಡ್ಲಿಕ್ಕಾಗಿಲ್ಲ. ಒಂದು ಬ್ರ್ಯಾಂಡ್ ಶೂಟ್ ಇತ್ತು, ಮತ್ತೆ ಅದು ರೀಟೇಕ್ ಮಾಡಬೇಕು, ಮತ್ತೆ ರೀಶೂಟ್ ಮಾಡ್ಬೇಕು ಆ ವಿಡಿಯೋನ ಸೊ ಅಂತ ಹೇಳಿದ್ದಾರೆ ಸದ್ಯಕ್ಕೆ. ಸೊ ಅದಕ್ಕೋಸ್ಕರ ಟೈಮ್ ಎಲ್ಲ ಹೋಯ್ತು ಬೆಳಗ್ಗೆ. ಅದಕ್ಕೆ ಇನ್ನೂ ಏನೂ ಮಾಡಿ ಪೂಜೆ ಏನು ಮಾಡ್ದಲೆ ಹಾಗೆ ಹೋಗಿದ್ದೆ. ಸೊ ಇವಾಗ ಅದೇ ನೈಟ್ ಬೇಗನೆ ಮಲ್ಕೊಂಬಿಟ್ಟೆ ನನಗೆ. ಆಮೇಲೆ yeah, this is what happened yesterday. So ದೃಷ್ಟಿ ನಿಜ ಆಗುತ್ತೆ ಗೈಸ್, ಆ್ಯಕ್ಚುಲಿ ಆಗುತ್ತೆ. ಆ್ಯಂಡ್ ಜೊತೆಗೆ ಸಾಕಷ್ಟು ಸಕ್ಸಸ್ ಸ್ಟೋರೀಸ್ ಬರ್ತದೆ. ನನ್ನ ಸೆಷನ್ಸ್ ಬಗ್ಗೆ ಸಿಕ್ಕಾಪಟ್ಟೆ ಖುಷಿ ಇದೆ. ಸಕ್ಸಸ್ ಸ್ಟೋರಿ ಕಳಿಸೋ ಪ್ರತಿಯೊಬ್ಬರಿಗೂ ತುಂಬ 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 thank you. And yeah, ನಿಮ್ಗೇನಾದ್ರು ಇಂಟ್ರೆಸ್ಟ್ ಇದ್ದಲ್ಲಿ ಪರ್ಸ್ನಲ್ ಸೆಷನ್ ಡೀಟೇಲ್ಸ್ ಕೆಳಗಡೆ ಹಾಕ್ತೀನಿ, ಚೆಕ್ಔಟ್ ಮಾಡಿ. ಏನು ಸೆಷನ್ ಅಂತ ಕೇಳಿದಿರಾ ಅಂದರೆ ನಿಮ್ಮ ಡ್ರೀಮ್ಸ್ನ ಫುಲ್ಫಿಲ್ ಮಾಡ್ಕೊಳ್ಳೋಕ್ಕೆ ಸಿಂಪಲ್ ಟೆಕ್ನಿಕ್ಸ್ನ ನಾನು ನಿಮಗೆ ಹೇಳ್ಕೊಡ್ತೀನಿ. ನೀವು ಫಾಲೋ ಮಾಡಿದ್ರೆ ಮಾತ್ರ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗ್ತೀರಾ, ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ರಿಸಲ್ಟ್ ಸಿಗುತ್ತೆ. ಅದೇ ಮ್ಯಾನಿಫೆಸ್ಟೇಷನ್ ಅಂತ ಹೇಳೋದು ಅಷ್ಟೇ, ವೆರಿ ಸಿಂಪಲ್. ಆ್ಯಂಡ್ ಯಾ, ಹಾಕೊಂಡು ಕೊಡ್ಬೇಕಾ? ಸೊ ತುಂಬ ಮೆಸ್ಸಿ ಆಗಿಬಿಟ್ಟಿದೆ. ಟೊಮೆಟೊ ಬರೀ ಕಾಲು ಕೆ ಜಿಗೆ ಮೂರು ಕೊಟ್ಟಿದ್ದಾರೆ. ಆ್ಯಂಡ್ ಮಿಲ್ಕು, ಚಿಲ್ಲಿ ಆ್ಯಂಡ್ ಕೊತ್ತಂಬರಿ ಸೊಪ್ಪು ಚೆನ್ನಾಗಿದೆ, ಸಿಕ್ಕಾಪಟ್ಟೆ ಫ್ರೆಶ್ಶಾಗಿ ಕಾಣಿಸ್ತದೆ. ಆ್ಯಂಡ್ ಕ್ಯಾರೆಟ್ ಕೂಡ ತುಂಬ ಫ್ರೆಶ್ ಆಗಿದೆ. ಸೊ ಇಷ್ಟನ್ನು ತರಿಸ್ಕೊಂಡಿದ್ದಕ್ಕೆ ಟೂ ಹಂಡ್ರೆಡ್ ರುಪೀಸ್ ಇದು. ಇದೇ ನಾನು ಆಚೆ ಹೋಗಿ ತೊಗೊಬಂದಿದ್ರೆ ಹಂಡ್ರೆಡ್ ಒಳಗಡೆ ಮುಗ್ದೋಗುತ್ತೆ. It's okay guys, sometimes money important ಅಲ್ಲ, ನಮಗೂ ಸ್ವಲ್ಪ ರೆಸ್ಟ್ ಬೇಕು, ಆಚೆಗೆ ಹೋಗೋಕ್ಕಾಗಲ್ಲ. It's okay, ಪರವಾಗಿಲ್ಲ. ಈ ಕಡೆ ಸ್ವಲ್ಪ ಹಾಲು ಮಿಕ್ಕಿತ್ತಲ್ಲ, ಅದನ್ನ ಬಿಸಿಗಿಟ್ಟಿದ್ದೀನಿ. ಆ್ಯಂಡ್ ಉಪ್ಪಿಟ್ಟು ಆಲ್ಮೋಸ್ಟ್ ರೆಡಿ ಆಗಿದೆ. ಲೋ ಫ್ಲೇಮಲ್ಲಿ ಇಟ್ಟು ಬೇಯಿಸ್ಕೊತಾ ಇದ್ದೀನಿ. ಆ್ಯಂಡ್ my busy busy coffee, jaggery coffee, so good. Okay, ತುಂಬ ಜನ ಕೇಳಿದ್ರಿ ಗ್ರ್ಯಾಟಿಟ್ಯೂಡ್ ಹೇಗೆ ಬರೆಯೋದು ಹೇಳ್ಕೊಡಿ ಅಂತ ಹೇಳಿ. ಸೊ ಕಾಫಿ ಕುಡಿತಾ ಗ್ರ್ಯಾಟಿಟ್ಯೂಡ್ ಬರೆದ್ರೆ ಒಂಥರ ಮಜಾ ಇರುತ್ತೆ ಆ್ಯಕ್ಚುಲಿ ಹೇಳ್ಬೇಕಾದ್ರೆ. ಯಾಕಂದ್ರೆ ನಾವು ಇಷ್ಟ ಆಗಿರೋ ಇಷ್ಟಪಟ್ಟಿದ್ದೇನೋ ತಿನ್ಬೇಕಾದ್ರೆ ಕುಡಿಬೇಕಾದ್ರೆ ಬರೆಯೋದ್ರಿಂದ ನಿಮ್ಮ ವೈಬ್ರೇಷನ್ ಜಾಸ್ತಿ ಆಗುತ್ತೆ, ಖುಷಿ ಜಾಸ್ತಿ ಆಗುತ್ತೆ, ಫೀಲಿಂಗ್ ಮಾಡ್ಬೋದು ನೀವೇನಾದ್ರು ಮ್ಯಾನಿಫೆಸ್ಟ್ ಮಾಡಬೇಕು ಅಂದ್ಕೊಂಡಿದ್ರೆ. ಸೊ ನಾನು ಯಾವ ಥರ ಬರೀತೀನಿ ಅಂತ ನಿಮಗೆ ಶೇರ್ ಮಾಡ್ತೀನಿ. ಇವಾಗ ನಾನು ಹೆಲ್ತಿಗೆ ಸ್ಟಾರ್ಟ್ ಮಾಡ್ತೀನಿ ಫಸ್ಟು, ಅದಾದ ನನ್ನ ಡೇಗೆ ಸ್ಟಾರ್ಟ್ ಮಾಡ್ತೀನಿ. ನಾನು ಕುಡಿತಿರೋ ಕಾಫಿಗೆ thanks ಹೇಳ್ತೀನಿ. ನೋಡ್ತಿದ್ದೀರಲ್ವಾ? ಸೊ ಇದೇ ಥರ thank you universe for the weather outside. ನಿಮ್ಮ ವೆದರ್ಗೆ ಕೂಡ ನೀವು thanks ಅಂತ ಬರಿಬೋದು. ಆಮೇಲೆ thank you universe My skin is healthier and clearer than ever. ನಿಮ್ಮ ಸ್ಕಿನ್ಗೂ ಕೂಡ thanks ಅಂತ ಬರಿಬೋದು. ಸೊ ಈ ಥರ. And then thank you universe. I woke up I woke up early today and I am feeling fresh. I am feeling fresh. ಇದಕ್ಕೂ thanks ಅಂತ ಬರಿಬೋದು. Next, thank you universe, unexpected and surprising money coming to me easily and effortlessly from various sources, various source of income. ಇದು ಮನಿಗೆ ಬರೆಯುವಂಥದ್ದು. ಸೊ ನೋಡಿದ್ರಲ್ಲ, ಇದೇ ಥರ ಗ್ರ್ಯಾಟಿಟ್ಯೂಡ್ನ ಡೈಲಿ ಪ್ರಾಕ್ಟೀಸ್ ಮಾಡಿ. ಡಿಫ್ರೆಂಟ್ ಡಿಫ್ರೆಂಟ್ ವಿಚಾರಗಳು ನಿಮ್ಮ ಲೈಫಲ್ಲೂ ನನ್ನ ಲೈಫಲ್ಲೂ ಆಗ್ತಾನೆ ಇರುತ್ತೆ, ಬಟ್ ನೀವು ಹುಡುಕಿ ಬರಿಬೇಕು ಅಷ್ಟೇ ಬೇಕಾಗಿರೋದು. So practice well. So yeah, ಈ ಥರ ಗ್ರ್ಯಾಟಿಟ್ಯೂಡ್ ಬರೆಯೋದನ್ನ ಹೇಗೆ ಅಂತ ಕೇಳಿದ್ರಿ, ಸೊ ಹಾಗಾಗಿ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಸೊ ಸೆರಮ್ ಹಾಕಬೇಕು, ನಾನು ನೈಟೇ ಹಾಕೊಳ್ಳೋಣ ಅಂದ್ಕೊಂಡೆ, ಮರ್ತೋಗ್ಬಿಟ್ಟೆ. ಆ್ಯಕ್ಚುಲಿ not ಮರ್ತೋಗಿದ್ದೆ, but I was not in the condition. ಇದು ತುಂಬ ಚೆನ್ನಾಗಿದೆ ಆ್ಯಕ್ಚುಲಿ. ಇದ್ರ ಪ್ರಕಾರ ಟ್ವೆಂಟಿ ಏಯ್ಟ್ ಡೇಸಲ್ಲಿ ರಿಸಲ್ಟ್ ಬರುತ್ತೆ. ಸೊ ನನಗೆ ವರ್ಕ್ ಆಗಿದೆ. ಸ್ವಲ್ಪ ನಂದು ಹೇರ್ ಗ್ರೋತ್ ಮೇಲೆ ಡಿಪೆಂಡ್ ಆಗುತ್ತೆ, ಎಷ್ಟು ಫಾಸ್ಟು ಅಥವಾ ಎಷ್ಟು ಸ್ಲೋ ಆಗಿ ಹೇರ್ ಗ್ರೋತ್ ಆಗುತ್ತೆ ಅಂತ. ಬಟ್ ತುಂಬ ಚೆನ್ನಾಗಿದೆ ಸೆರಮ್. ನನಗೆ ಪರ್ಸ್ನಲಿ ಇಷ್ಟ ಆಗಿದೆ ಅಂದರೆ ಇದು. ಆ್ಯಂಡ್ ವಿಶ್ ಕೇರ್ದು ಕೂಡ ತುಂಬ ಚೆನ್ನಾಗಿದೆ ಅಂತ ಹೇಳ್ತಾರೆ, ಬಟ್ ಇನ್ನೂ ಟ್ರೈ ಮಾಡಿಲ್ಲ because ನಾನು ಇದನ್ನೇ ಕಂಟಿನ್ಯೂಸ್ ಆಗಿ ಯೂಸ್ ಮಾಡ್ತಾ ಇದ್ದೀನಿ. ಮೇ ಬಿ ಇದು ನಂದು ಫಿಫ್ತ್ ಆರ್ ಸಿಕ್ಸ್ತ್ ಬಾಟಲ್ ಇರ್ಬೋದು. ಅಂದರೆ ಇನ್ ಬಿಟ್ವೀನ್ ಅಲ್ಲಿ ಗ್ಯಾಪ್ ಕೊಟ್ಟಿದ್ದೀನಿ. ಸೊ ಆ ಥರ ಮಾಡಬೇಡಿ ನೀವು, ಗ್ಯಾಪ್ ಕೊಡ್ದಲೇ ಯೂಸ್ ಮಾಡಿ, ಸೊ that ಚೆನ್ನಾಗಿ ಹೇರ್ ಗ್ರೋತ್ ಆಗುತ್ತೆ ನಿಮಗೆ. ಸೊ ಈ ಥರ ಅಪ್ಲಿಕೇಟರಲ್ಲಿ ಅಪ್ಲೈ ಮಾಡಿಕೊಂಡು then ಒಳ್ಳೆ ಮಸಾಜ್ ಕೊಡಿ. ಸೊ ಅಷ್ಟೇ, ಇನ್ನು ಮುಗೀತು.
ಆ್ಯಂಡ್ ನೀರಿಗೆ ಸ್ವಲ್ಪ ಉಪ್ಪು ಹಾಕೊಂಡು ಸ್ನಾನ ಮಾಡ್ತಾ ಇದ್ದೀನಿ ಇವಾಗ, because ಹೇಳದ್ನಲ್ಲ ಸ್ವಲ್ಪ ಆಚೆ ಎಲ್ಲ ಮೀಟ್ ಮಾಡ್ತೀವಿ ಜನರನ್ನ, ಸ್ವಲ್ಪ ದೃಷ್ಟಿಗಿಷ್ಟೇ ಆಗಿರುತ್ತೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಆ ಥರ. ಬೆಳಗ್ಗೆ ವಾಟ್ರಿಗೆ ಸಾಲ್ಟ್ ಹಾಕೊಂಡು ಸ್ನಾನ ಮಾಡ್ಕೊಂಡು ಹೋಗ್ತೀನಿ. ಅಂದರೆ ಬಾಡಿ ವಾಶ್ ಏನು ಯೂಸ್ ಮಾಡಲ್ಲ. ಈವ್ನಿಂಗ್ ಬಂದಮೇಲೆ ಮತ್ತೆ ಸ್ನಾನ ಮಾಡ್ಕೋತೀನಿ ಬಾಡಿ ವಾಶ್ ಹಾಕ್ಕೊಂಡು. ಟೈಮ್ ಬಂದು ಏಯ್ಟ್ ತರ್ಟಿ ಆಗಿದೆ, ನಾನು ಇನ್ನೂ ಇಲ್ಲೇ ಇದ್ದೀನಿ. ಸೊ my watch, ಇನ್ನೇನು ಆಟೋದಲ್ಲೇ ಹೋಗಬೇಕು, ಸ್ವಲ್ಪ ಲೇಟಾಗಿ ಪರ್ಮಿಷನ್ ತೊಗೊಂಡು ಹೋಗ್ಬೇಕಷ್ಟೆ. ಮೈ ಇಯರಿಂಗ್ಸ್ ಸದ್ಯಕ್ಕೆ ಯಾವ್ದು ಸಿಗುತ್ತೋ ಅದು ಹಾಕೋತಾ ಇದ್ದೀನಿ. ನಮಗೆ ಫಸ್ಟ್ ವೀಕ್ ಸ್ಯಾಟರ್ಡೆ ಸಂಡೇ ಕೂಡ ಹಾಲಿಡೇ ಇತ್ತು, ಇವಾಗ ಸೆಕೆಂಡ್ ವೀಕ್ ಸ್ಯಾಟರ್ಡೆ ಸಂಡೇ ಕೂಡ holiday. I am so happy. And eyebrow filling. ನಾನು ಲಿಪ್ಸ್ಟಿಕ್ ಹಾಕ್ದಾಗ ಯಾವುದು ಅಂತ ಕೇಳ್ತೀರಾ, ನಿಜ ನೆನಪಿರಲ್ಲ, because ನಾನು ಎರಡು ಮೂರು ಕಲರ್ ಕಂಬೈನ್ ಮಾಡಿ ಹಾಕೋದ್ರಿಂದಾಗಿ. ಸೊ ಇವತ್ತು ಜುಡಿಯೋದು ಫಸ್ಟ್ ಅಪ್ಲೈ ಮಾಡ್ತಾ ಇದ್ದೀನಿ. Is a red lipstick actually. ಸ್ವಲ್ಪ ಬ್ಲಷ್, ತುಂಬ ಏನೋ ತುಂಬ ರೆಡ್, ತುಂಬ ತುಂಬ ರೆಡ್ ಐತೆ ಆಯಿತಾ. ಸ್ವಲ್ಪ ಅಪ್ಲೈ ಮಾಡೋ ಸ್ವಲ್ಪ ಹೈಲೈಟ್ ಆಗ್ಬಿಡುತ್ತೆ ಫೇಸ್. ನೆಕ್ಸ್ಟ್ ನೈಕಾ ಅವ್ರದ್ದು ಸ್ವಲ್ಪ ಡ್ರೈ ಆದರೆ ಚೆನ್ನಾಗಿ ಕಾಣಿಸುತ್ತೆ. ಯಾತ perfume perfume or whatever I don't know, just ಇಲ್ಲಿ ರೋಲ್ ಮಾಡ್ತೀನಿ ಅಷ್ಟೇ. ಆ್ಯಂಡ್ ಓಲ್ಡೇ ಇರುತ್ತೆ ಸ್ಮೆಲ್ ಆ್ಯಕ್ಚುಲಿ, ತುಂಬ ಚೆನ್ನಾಗಿದೆ ಆಯಿತಾ. ಅದು ಆ್ಯಕ್ಚುಲಿ ಬಟ್ಟೆ ಮೇಲೆ ಹಾಕೋಬೇಡಿ ಅಂತ ಹೇಳಿದ್ದಾರೆ, ಬಟ್ ನಾನು ಅದೇ ಥರ ಅಪ್ಲೈ ಮಾಡ್ಕೋತೀನಿ, ಸ್ವಲ್ಪ ಸ್ಮೆಲ್ ಚೆನ್ನಾಗಿ ಬರಲಿ ಅಂತ. ಸರಿ ಸರಿ, ಟೈಮ್ ಆಗಿದೆ, ಸದ್ಯಕ್ಕೆ ಆಫೀಸ್ಗೆ ಹೋಗೋಣ, ಓಕೆನಾ? ಸೊ ಬನ್ನಿ, ಇಡೀ ದಿನ ಯಾವ ಥರ ಇರುತ್ತೆ ಅಂತ ನೋಡುವ. I don't know ಆಫೀಸಲ್ಲಿ ಶೂಟ್ ಮಾಡೋಕ್ಕಾಗುತ್ತಾ ಇಲ್ಲ ಅಂತ, ಬಟ್ ಟ್ರೈ ಮಾಡ್ತೀನಿ, ಓಕೆ? ಇದು ಸಬ್ವೆ ಒಳಗಡೆಯಿಂದ ಹೋಗೋದು ಗೈಸ್. ಎವ್ರಿ ಡೇ ಇಲ್ಲಿಂದ ಹೋಗಿ ಮತ್ತೆ ಆ ಕಡೆ ಕ್ರಾಸ್ ಮಾಡ್ಬಿಟ್ಟು ಹೋಗ್ಬೇಕು.
ಅದು ಕಷ್ಟ ಆಗ್ಬಿಡುತ್ತೆ ಸರ್. ಹೌದು ಸರ್, ಮಾಡಿ ಸರ್. ಈ ಮಂತ್ ಡಿಪ ಅಲ್ಲ ಸರ್, ನಿಮಗೆ ಏನು ಗೊತ್ತಾ, ಇದು ನಾವು ನಾವು ಸುಮ್ಮನೆ ನಾನು ಸುಮ್ಮನೆ ಇರಬೇಕಿತ್ತು. ನಾವು ಏನೋ ಒಂದು ಹೆಲ್ಪ್ ಮಾಡೋಣ ಅಂತ ಮಾಡಿದರೆ ಇದು ಎಲ್ಲ ನಮಗೆ ಬಿಟ್ಕೊಡಲ್ಲ. ಒಂದು ಗಂಟೆ ಮೂವತ್ತು ತರ್ಟಿ ನೈನ್
ಆಹಾ, ಮೆಣಸಿನ್ಕಾಯಿ.
ಹ್ಞೂ ಜಾಸ್ತಿ ಹಾಕು,
ತೌಸಂಡ್ ನೀವು ಇಲ್ಲಿ ಮಾಡಿದ ಕಷ್ಟ ಅಂತ ಹೇಳ್ತಾ ಇದ್ದೀರಲ್ಲ ಸರ್.
ಜಾಸ್ತಿ ಏನಿಲ್ಲ, ಕರೆಕ್ಟಾಗೈತೆ. ಮೂರೇ ಹಾಕಿದ್ದು.
ಅಲ್ಲ, ನಾನು ಎತ್ಕೊಂಡು ತಿಂದ್ಬಿಟ್ನಂತ.
ಅಲ್ಲ ಸರ್, ಈಗ ನಿಮ್ಗೆ ಫಾರ್ಟಿ ತೌಸಂಡಲ್ಲಿ ನೀವು ಏನು ಮಾಡ್ತೀರಾ ಸರ್?
ಹೌದಾ, ನನಗೂ ಖಾರ ಹೊಡಿತೈತೆ ಆ್ಯಕ್ಚುಲಿ.
ಹ್ಞೂ.
Thank you. ಏನು ಚಿಕನ್ ರಾ ತಿನ್ನ ಉಂಟ.
इसको भी वीडियो करना पड़ता।
ಹಾಂ, ಸೊ ಏನಿದೆ ಹೆಸರು ಮರ್ತೋಯ್ತು ನನಗೆ. ಚಿಕನ್ ವರುಟ ಕರಿ ರೈಸ್ ಬೌಲ್, ಅದಕ್ಕೆ ಹಪ್ಪಳ ಕೊಟ್ಟಿದ್ದಾರೆ ಆ್ಯಂಡ್ ಸ್ನ್ಯಾಕ್ಸ್.
ಇದೆಂತದು?
ಆಲೂಗಡ್ಡೆದು ಕರಡು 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 ಅದು ಸೊಪ್ಪು ಸಾರು, ಸಲಾಡ್, ರೈಸ್.
ಜೊಮ್ಯಾಟೊ ಆರ್ಡರ್ ಮಾಡಿದ್ದೀನಿ ಇವತ್ತು. ಲಂಚ್ ರೆಡಿ ಮಾಡಲ್ಲ, ಎಲ್ಲ ವಿಡಿಯೋ
ನೀನು ನೋಡ್ದಾ?
ನೋಡಿ ಗೈಸ್, ಎಷ್ಟು ರೇಗಿಸ್ತಾನೆ ನನ್ನ ಅವನು.
ಅವಾಗಿಂದ ನೋಡಿದ್ದೀನಿ.
ಗೈಸ್, ಅವನು ಹ್ಞೂ ಸೂಪರ್.
ಸೂಪರ್ ಅವನು.
ಏನು ತಿನ್ನೋದೇ ಇಲ್ಲ, ಹಂಗಿರ್ಬೇಕು.
ಸುಮ್ಮನೆ ನೋಡ್ತಾ ಇದ್ದೆ, ಏನು ಮಾಡೋಣ ಏನು ತಿನ್ನೋಣ ಅಂತ.
ಇದಕ್ಕೆ ಹಪ್ಪಳ ಕೊಟ್ಟಿದ್ದಾರೆ ಯಾಕೆ ಅಂತ.
ತಮಿಳವ್ರು ಸ್ವಲ್ಪ ಡಿಫ್ರೆಂಟ್ ಅವರು. ಓ, ನಿನ್ನ ಫೇವ್ರೆಟ್
ಅಯ್ಯೋ
ತಿಂದ್ಬಿಟ್ಟು ಆಮೇಲೆ ಆಮೇಲೆ
ಗೈಸ್, ನೋಡಿ ಗೈಸ್, ಎಂಥದ್ದು ಕೊಟ್ಟಿದ್ದಾಳೆ
ಹ್ಞೂ
ಗೈಸ್. ಚಿಕನ್ ಅಂತೆಲ್ಲ ಬರೀ ಎಗ್ಗು ಕಾಣಿಸ್ತಿದೆ.
ಚಿಕನ್ ಐತೆ ನೋಡಿಲ್ಲಿ. ಅಭಿ ಬಂದ ಅಭಿ ಬಂದ ಬಾಬಿ ಚಿಕನ್ ತಿನ್ನೋ.
ಎಲ್ಲಿ ಚಿಕನ್ ಎಲ್ಲಿ
ಎಲ್ಲಿ ಅಂದರೆ ಏನಂತ ಹೇಳಿ ನಾನು?
ಏನು ಡಿಫ್ರೆಂಟ್ ಆಯಿತಾ?
ಹ್ಞೂ, ಡಿಫ್ರೆಂಟ್ ಹಪ್ಪಳ ಕೊಟ್ಟಿದ್ದಾರೆ.
ಮದ್ರಸ್ ತಿನ್ನವ నువ్వు ಆಲ್ರೆಡಿ? ಎప్పుడు
ಇವತ್ತು ನಮ್ಮನ್ನ ಕರೆದಿಲ್ಲ.
ನಮ್ಮನ್ನು ಕರೆದೇ ಇರೋಷ್ಟು ತಿನ್ನೋಷ್ಟು ಧೈರ್ಯ ಬಂತ ನಿನಗೆ? ಇವತ್ತಂತೂ ನನಗೆ ಸಿಕ್ಕಾಬಟ್ಟೆ ಕೆಲಸ ಇತ್ತು ಆಯಿತಾ. ಲಿಟ್ರಲಿ ನಾನು ಬೆಳಗ್ಗೆ ಹತ್ತು ಗಂಟೆಯಿಂದ ನನ್ನ ಕೆಲಸ ಸ್ಟಾರ್ಟ್ ಮಾಡಿ ಫೋರ್ ತರ್ಟಿ ಫೈವ್ವರೆಗೂ ಫುಲ್ ಬ್ಯುಸಿ ಆಯಿತಾ. ತುಂಬ ತುಂಬ ಕೆಲಸ ಇತ್ತು ನನಗಂತೂ. I am feeling very tired. Five ತರ್ಟಿಲೇನೋ ನಾನು ಕುತ್ಕೊಂಡು ನೆನಪಾಯ್ತು, ಓಕೆ ಇವತ್ತು ವ್ಲಾಗ್ ಮಾಡ್ತಿದ್ದೀನಿ ಅಂತ ಹೇಳ್ಬಿಟ್ಟು. ಅಷ್ಟು ಕೆಲಸ ಇತ್ತು ನನಗೆ. ಆಚೆಗೆ ಎಲ್ಲಿಗೂ ಹೋಗೋಕ್ಕಾಗಲಿಲ್ಲ, ಬ್ರಾಂಚ್ ಒಳಗಡೆನೇ ಇದ್ದು ಕೆಲಸ ಎಲ್ಲ ಮುಗಿಸ್ಕೊಂಡಿದ್ದಾಯ್ತು ಇವತ್ತು. ನಮ್ಮ ಆಫೀಸಲ್ಲಿ ಕೆಲವೊಬ್ರಿಗೆ ಪ್ರಮೋಷನ್ ಆಗಿತ್ತು, ಕೆಲವೊಬ್ರಿಗೆ ಸೇಮ್ ಬ್ರಾಂಚಲ್ಲಿ ಪೊಸಿಷನ್ ಕೂಡ ಸಿಕ್ಕಿತ್ತು. ಅದಕ್ಕೋಸ್ಕರ ಸೆಲೆಬ್ರೇಷನ್ನ ಮಾಡಿದ್ವಿ. ಒಂದು ಸ್ವಲ್ಪ ಹೊತ್ತು ಅಷ್ಟೇ ಸೆಲೆಬ್ರೇಷನ್. ಸೊ ಕೇಕು ಚಿಪ್ಸ್ ಎಲ್ಲ ತರಿಸಿದ್ರು. ಸೊ ಅವ್ರಿಗೆಲ್ಲ ಅವ್ರ ಬಗ್ಗೆ ಒಳ್ಳೇದೆಲ್ಲ ಮಾತಾಡಿ ಅವ್ರಿಗೆಲ್ಲ ಕಳಿಸ್ಕೊಟ್ಟಿದ್ದಾಯಿತು. So that's the celebration. Guys, full ಮಳೆ ಸ್ಟಾರ್ಟ್ ಆಗ್ಬಿಟ್ಟಿದೆ. Thank god ನಮ್ಮ ಕೊಲಿಗೆ ಡ್ರಾಪ್ ಮಾಡ್ತಿದ್ದಾರೆ ನನ್ನ.
ಅಂಡ್ ಒಳ್ಳೆ ಗಾಳಿ ಬರ್ತಿದೆ,
ಮಳೆ ಬರ್ತದೆ ಹೇಳು.
ಒಳ್ಳೆ ಮಳೆ ಬರ್ತಿದೆ.
ರಂಜಿತಾ, ಮೊನ್ನೆ ದೊಡ್ಡ ಲೆಕ್ಕ ಆಗಿದೆ ಬಾ ಮಳೆ.
ಆ
ಮೊನ್ನೆ ಮ್ಯಾಮು ನಾವು ಸಿ ಪಿ ಹೋಗಿದ್ವಲ್ಲ.
ಇರು, ಏನು ಮಾತಾಡ್ಬೇಡ, ಏನಾದ್ರು ಹೇಳ್ಬಿಟ್ಟು
ರೆಡಿ.
ಆಫ್ ಮಾಡಾದ್ಮೇಲೆ. ಹಲೋ, ಮತ್ತೆ welcome back. Time ಬಂದು ಸೆವೆನ್ ತರ್ಟಿ ಆಗ್ತಿದೆ. ಸ್ವಲ್ಪ ಮಳೆ ಇತ್ತು, ಜಾಸ್ತಿ ಇಲ್ಲ. ನಾನು ಒಳಗಡೆ ಇದ್ದಾಗೆ ಜಾಸ್ತಿ ಮಳೆ ಬಂದು ಹೋಗ್ಬಿಟ್ಟಿದೆ. ಸೊ ಅದಾದ್ಮೇಲೆ ಕಡಿಮೆ ಆಗಿತ್ತು. ಸೊ MEESHO ಒಂದು ಪಾರ್ಸಲ್ ಬಂದಿದೆ, let's unbox it. ನಾನು ಒಂದು ಶೂನ ಆರ್ಡರ್ ಮಾಡಿದ್ದೆ, ಇನ್ನೊಂದು ಸ್ಲಿಪ್ಪರ್ ಕೂಡ ಆರ್ಡರ್ ಮಾಡಿದ್ದೀನಿ, ಅದಿನ್ನೂ ಬಂದಿಲ್ಲ. ಬಂದಾಗ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಇದರ ಲಿಂಕ್ ಎಲ್ಲ ನಾನು ನಿಮಗೆ ನನ್ನ ಚಾನಲ್ ನೋಡ್ಬೇಕಾದ್ರೆ ಶಾಪಿಂಗ್ ಅಂತ ಒಂದು ಅಪ್ಲಿ ಒಂದು ಕೆಳಗಡೆ ಬರುತ್ತೆ, ಸಬ್ಸ್ಕ್ರೈಬ್ ಕೆಳಗಡೆ ಶಾಪಿಂಗ್ ಅಂತ ಒಂದು ಇದಿರುತ್ತೆ, ಅಲ್ಲಿ ಹಾಕಿರ್ತೀನಿ, ಚೆಕ್ಔಟ್ ಮಾಡ್ಕೊಳ್ಳಿ. ಸೂಪರಾಗಿ ಕಾಣಿಸ್ತದೆ. ಸೈಜ್ ಗೊತ್ತಿಲ್ಲ, ಸೈಜ್ ಹೆಂಗಾಗುತ್ತೆ ಅಂತ ಹೇಳ್ಬಿಟ್ಟು. ಶೈನಿಂಗ್ ಶೈನಿಂಗ್ ಹೊಡಿತದೆ. Let see, size ಏನಾದ್ರು ಉದ್ದ ಆಗೋಯ್ತಾ? ಓ ಶಿಟ್, ಸೈಜ್ ಜಾಸ್ತಿ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಕ್ವಾಲಿಟಿ ಎಲ್ಲ ಚೆನ್ನಾಗೇ ಇದೆ, ಬಟ್ ಸೈಜ್ ಸ್ವಲ್ಪ ಅಗ್ಲ ಮಾಡಿದ್ದೀನಿ. ಸ್ವಲ್ಪ ಚಿಕ್ಕ ಸೈಜ್ನ ಆರ್ಡರ್ ಮಾಡ್ಬೇಕು. ಇವಾಗಲೇ ಪಟ್ಟಂತ ಮತ್ತೆ ಅಪ್ಲಿಕೇಶನ್ಗೆ ಹೋಗಿ ಸೈಜ್ ಸೆಲೆಕ್ಟ್ ಮಾಡಿ ಎಕ್ಸ್ಚೇಂಜ್ ಕೊಡ್ತೀನಿ. ಸೊ ತುಂಬಾ ಬ್ಯೂಟಿಫುಲ್ ಆಗಿದೆ, ನನಗಂತೂ ಪರ್ಸ್ನಲಿ ಇಷ್ಟ ಆಯಿತು. ಎಲ್ಲ ಕುರ್ತಾ ವೇರ್ಗೂ ಸೂಟ್ ಆಗುತ್ತೆ ಆ್ಯಂಡ್ ವೆಸ್ಟರ್ನ್ ವೇರ್ಗೂ ಕೂಡ ಸೂಟ್ ಆಗುತ್ತೆ actually. So this is the one. Next ಬಂದು ಸೊ ಇದು ಓಕೆ ನೈಟ್ ಡ್ರೆಸ್ನ ಆರ್ಡರ್ ಮಾಡ್ಕೊಂಡಿದ್ದೀನಿ. ಕಾಟನ್ ನೈಟ್ ಡ್ರೆಸ್ ಇದು ಕೋಡ್ ಸೆಟ್ ಬರುತ್ತೆ ನಿಮಗೆ. ಪಾಕೆಟ್ ಕೂಡ ಇದೆ ಇದು. Can you see this pocket? And ಎರಡು ಕಡೆನೂ ಪಾಕೆಟ್ ಕೊಟ್ಟಿದ್ದಾನೆ. ತುಂಬಾ ಚೆನ್ನಾಗಿದೆ. ಆ್ಯಂಡ್ I think ನನಗಾಗುತ್ತೆ ಅನ್ಸುತ್ತೆ. ತುಂಬ ಚೆನ್ನಾಗಿದೆ. ನೀವು ಇದನ್ನ ಏರ್ಪೋರ್ಟ್ ಲುಕ್ ಕೂಡ ಟ್ರೈ ಮಾಡ್ಬೋದು. ಕ್ವಾಲಿಟಿ is best ಆಗಿದೆ. ಆ್ಯಂಡ್ ನೋಡಿ, ಟಾಪ್ ಕೂಡ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಬಟನ್ಸ್ ಇದೆ ಒಂದು ಸ್ಟಾರ್ಟಿಂಗ್ ಅಲ್ಲಿ. ಇದನ್ನ ಓಪನ್ ಕೂಡ ಮಾಡ್ಬೋದು ಈ ಬಟನ್ಸ್ ನೀವು. ಕಲರ್ ತುಂಬಾ ಅಟ್ರಾಕ್ಟಿವ್ ಆಗಿದೆ. ಸೊ ತುಂಬಾನೇ ಚೆನ್ನಾಗಿದೆ guys, literally I like it. ಮನೇಲಿ ಹಾಕೊಳ್ಳೋದಲ್ವಾ, ಸೊ ಹೆಂಗಿದ್ರು ನಡೆಯುತ್ತೆ ಅಂತ ಹೇಳ್ಬಿಟ್ಟು ಇದೊಂದು ಕೋಟ್ ಸೆಟ್ನ ಆರ್ಡರ್ ಮಾಡ್ಕೊಂಡೆ. ಕಾಸ್ಟ್ ಎಲ್ಲ ನಿಮಗೆ ಹೇಳ್ತೀನಿ, ಮರ್ತೋಗಿದೆ ನಮ್ಗೆ ಎಷ್ಟು ಪೇ ಮಾಡಿದೆ ಅಂತ ಹೇಳ್ಬಿಟ್ಟು. ಸೊ ಎರಡಕ್ಕೂ ಸೇರಿ ಸಿಕ್ಸ್ ಹಂಡ್ರೆಡ್ ಸಮಥಿಂಗ್ ಏನೋ ಪೇ ಮಾಡಿದ್ದೀನಿ. But this is really nice actually, ತುಂಬ ಚೆನ್ನಾಗಿ. ಸೊ ಟೈಮ್ ಬಂದು ಟೆನ್ ಫಾರ್ಟಿ ಆಗ್ತಿದೆ ಅನಿಸುತ್ತೆ. ನಂದು ಸೆಷನ್ ಸೆವೆನ್ ಫಿಫ್ಟಿಗಿತ್ತು, ಅದಾದಮೇಲೆ ಅದೊಂದು ನೈನ್ ಓ ಕ್ಲಾಕ್ವರೆಗೂ ಆಯಿತು. ಒನ್ ಅವರ್ ಅಂದರೆ ಒನ್ ಅವರೇ ಇರಲ್ಲ, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಸೊ ಅದಾದಮೇಲೆ ನಾನು ಸ್ವಲ್ಪ ಎಡಿಟಿಂಗ್ ಮಾಡ್ಕೊಂಡು ಕೂತ್ಕೊಂಡಿದ್ದೆ, ತಮ್ನೇಲು ಅದೆಲ್ಲ ರೆಡಿ ಮಾಡ್ತಿದ್ದೆ. ಅದ್ರ ಜೊತೆಗೆ ನಾಳೆಗೆ ವಿಡಿಯೋ ಎಲ್ಲ ಪೋಸ್ಟ್ ಮಾಡಬೇಕಲ್ಲ, ಅದಕ್ಕೆಲ್ಲ ಪ್ರಿಪ್ರೇಷನ್ ಮಾಡ್ಕೋತಿದ್ದೆ. ಆ್ಯಂಡ್ ಅದಾದಮೇಲೆ ಸ್ವಲ್ಪ ಹೊತ್ತು ಹಾಗೆ ಕೂತ್ಕೊಂಡು ಅಲ್ಲೇ ಟೈಮ್ ಆಯಿತು. ಊಟ ಏನು ಆರ್ಡ್ರ್ ಮಾಡೋದಂತ ಯೋಚನೆ ಮಾಡಿ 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 ನಾನೇನು ಊಟ ಆರ್ಡ್ರ್ ಮಾಡಲಿಲ್ಲ, ನಾನೇನು ತಿನ್ನಲೂ ಇಲ್ಲ. ಸ್ವಲ್ಪ ಮೈಸೂರು ಪಾಕ್ ಇತ್ತ, ಅದನ್ನೇ ಸ್ವಲ್ಪ ತಿನ್ಕೊಂಡೆ. ಆ್ಯಂಡ್ ಇವಾಗ ಸ್ವಲ್ಪ ಕುಂಕುಮಾದಿ ಫೇಸ್ ಗ್ಲೋಯಿಂಗ್ ಆಯಿಲ್ನ ಅಪ್ಲೈ ಮಾಡಿ ಲಿಪ್ ಬಾಮ್ನ ಹಾಕ್ಕೊಂಡಿದ್ದೀನಿ ಅಷ್ಟೇ. ಸ್ಕಿನ್ ಕೇರ್ ನಾನು ಬೆಳಗ್ಗೆನೇ ಏನಪ್ಪ ಸೆರಮ್ ಹಾಕ್ಕೊಂಡಿದ್ದನಲ್ಲ, ಸೊ ಏನು ಹಾಕೋತಿಲ್ಲ ಅದಕ್ಕೆ ಅಂತ ಹೇಳ್ಬಿಟ್ಟು. That is what. So ನಂದು ಗ್ರ್ಯಾಟಿಟ್ಯೂಡ್ ಡೈಲಿ ಜರ್ನಲಿಂಗ್ ಖಾಲಿ ಆಗಿದೆ. ಸೊ ಈ ಸಲ ಫೋರ್ ಹಂಡ್ರೆಡ್ ಪೇಜಸ್ದು ತೊಗೊಂಬಂದಿದ್ದೀನಿ, ಒನ್ ಏಯ್ಟಿ ರುಪೀಸ್ ಇದು. ಹಾಗೆ ಎರಡು ಪೆನ್ ಕೂಡ ತೊಗೊಂಬಂದೆ. ನೋಡೋಣ ಎಷ್ಟು ದಿನ ಬರುತ್ತೆ ಅಂತ. Have no idea. First time ಈ ಥರ ಫೋರ್ ಹಂಡ್ರೆಡ್ ಪೇಜಸ್ ನಾನು ಯೂಸ್ ಮಾಡ್ತಿರೋದು. ಎರಡು ಪೇಜಸ್ ತೊಗೊಂಬಂದಿದ್ದೀನಿ. ಆ್ಯಂಡ್ ಫುಲ್ ತುಂಬಿಸೋದೆ ಬುಕ್ಕು. ಸೊ ಆಫೀಸಿಂದ ಬರಬೇಕಾದ್ರೆ ಇದೊಂದು ತೊಗೊಂಬಂದೆ. ಬಾಡಿ ಸ್ವಲ್ಪ ಪೇನ್ ಆಗ್ತಿತ್ತು, ಅಂದರೆ ನನಗೆ ಶೋಲ್ಡರ್ ಹತ್ರ ಸ್ವಲ್ಪ ಎಲ್ಲ ಪೇನ್ ಇತ್ತು, ಪ್ಲಸ್ ಹ್ಯಾಂಡ್ಸ್ ಕೂಡ ಒಂಥರ ಪೇನ್ ಆಗ್ತಿತ್ತು ಅಂತ ಹೇಳ್ಬಿಟ್ಟು ಮೆಡಿಕಲಲ್ಲಿ ಇದೊಂದು ತೊಗೊಂಬಂದೆ ಚಿಕ್ಕದು. ಸೊ ಇದನ್ನ ಅಪ್ಲೈ ಮಾಡಿ ಮಲ್ಕೊಂಡು, ಸ್ಪ್ರೇ ಮಾಡಿ ಮಲ್ಕೊಂಡ್ರೆ ಸೊ that pain ಎಲ್ಲ ಸ್ವಲ್ಪ ರಿಲೀಫ್ ಆಗುತ್ತೆ. ಎಲ್ಲ ಹಾಕಿದ್ದಾರೆ ಏನೋ something fast powerful pain relief ಅಂತ ಹೇಳ್ಬಿಟ್ಟು. ಸೊ ಯಾ ಇದೊಂದು ಸ್ವಲ್ಪ ಹೆಲ್ಪ್ ಮಾಡುತ್ತೆ ಅಂತ ತೊಗೊಂಬಂದಿದ್ದೀನಿ. ಸೊ ಇಲ್ಲಿ ಹಾಕಿದ್ದಾರೆ ನೋಡಿ ಏನೇನಕ್ಕೆ ಅಂತ ಹೇಳ್ಬಿಟ್ಟು, ಬ್ಯಾಕ್ ಪೇನು, ಜಾಯಿಂಟ್ ಪೇನು ಅಂತೆಲ್ಲ. ಬಟ್ ನಂಗೆ ಸದ್ಯಕ್ಕೆ ಬ್ಯಾಕ್ ಪೇನ್ ಇಲ್ಲ. Something strains, sprains, muscular pain, ಹಾಂ ಇದು ಇದಕ್ಕೊಂಥರ ತೊಗೊಂಬಂದಿದ್ದೀನಿ. So let's apply this. So thank you so much ಈ ವ್ಲಾಗ್ನ ನೋಡಿದವ್ರಿಗೆ ಎಲ್ರಿಗೂ. ಆ್ಯಂಡ್ ನಿಮ್ಮ ಪ್ರೀತಿಗೆ ಸದಾ ಚಿರಋಣಿ. ಆ್ಯಂಡ್ ಸಿಗ್ತೀನಿ ನನ್ನ ಮುಂದಿನ ವ್ಲಾಗಲ್ಲಿ. ಅಲ್ಲಿವರೆಗೂ ಖುಷಿಯಾಗಿರಿ. ಬಾಯ್.